ಸೇತುವೆ ಮೇಲಿಂದ ತುಂಗಭದ್ರಾ ನದಿಗೆ ಹಾರಿದ ಯುವಕನ ಪ್ರಾಣವನ್ನ ರಕ್ಷಿಸಿ ಸಾಹಸವನ್ನ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ ಗ್ರಾಮದ ಯುವಕರು ಮಾಡಿದ್ದಾರೆ. ಇನ್ನು ವಿಜಯನಗರ ಜಿಲ್ಲೆಯ ಹೂವಿನಡಗಲಿ ತಾಲೂಕಿನ ಮೀರಾ ಕೊರ್ನಳ್ಳಿ ಗ್ರಾಮದ 30 ವರ್ಷದ ಕರಿಬಸಪ್ಪ ಎಂಬ ಯುವಕ ನದಿಗೆ ಹಾರಿದ್ದನ್ನ ಸ್ಥಳೀಯರಾದ ಕೊರ್ಲಹಳ್ಳಿ ಗ್ರಾಮದ ಯುವಕರು ಗಮನಿಸಿದ್ದಾರೆ. ಯುವಕರಾದ ಪುನೀತ್ ಕಿಳ್ಳಿಕ್ಯಾತರ, ಕೃಷ್ಣ ಕಿಳ್ಳಿಕ್ಯಾತರ, ಹನುಮಂತ ಕಿಳ್ಳಿಕ್ಯಾತರ ಹಾಗೂ ಯುವಕರು ತುಂಬಿ ಹರಿಯುತ್ತಿರುವ ತುಂಗಭದ್ರಾ ನದಿಯಿಂದ ಯುವಕನನ್ನ ರಕ್ಷಿಸಿ ಸಾಹಸ ಮೆರೆದ ಘಟನೆ ನಡೆದಿದೆ.
ಸರ್, ನಾವು ಕೊರಳ್ಯಾರ ಮೀನುಗಾರ. ಅಲ್ಲಿ ಮರ್ಲಿಗಟ್ಟ್ಯಾರ ಮೋಟ್ರ್ ಎತ್ತಕತ್ತಿದ್ರು ಸರ್. ಆ ಹುಡುಗ ಒಬ್ಬವ ಮೇರೆ ಕೊರಳಿ ಅಂತ ಅವನು. ಅಲ್ಲಿ ಅವನು ಬ್ರಿಡ್ಜಿನ ಮ್ಯಾಗ ಹಾರಕತ್ತಿದ್ದ, ಹಾರಿದವ. ಬೈಕು, ಮೊಬೈಲು ಅವೆಲ್ಲ ಬಿಟ್ಟು ಬಟ್ಟೆ ಮ್ಯಾಗ ಹಾರಿದಾನ ಅವನು. ಅವಾಗ ನಮ್ಮ ಮಲ್ಲಿಗಟ್ಟೆ ಹುಡ್ರು ನಮ್ಮ ಹುಡುಗ ಫೋನ್ ಹಚ್ಚಿದ್ರ ಪುನೀತ್ ರಾಜ್ಕುಮಾರ್ಗೆ. ಪುನೀತ್ ರೀ ಫೋನ್ ಹಚ್ಚಬೇಕಾರ ಅವ್ನು ಹೇಳಿದ್ರ ನಮಗ, ಹಿಂಗ ಒಬ್ಬ ತಿರ್ಕಂತ ಹೋಗತ್ತಾರ ಅಂತ ಹೇಳಿ. ಆಮೇಲೆ ನಾವೆಲ್ಲ ಟೀಮ್ ಏನ್ ಮಾಡಿದ್ವಿ, ನಾಲ್ಕು ಜನ ಈ ಕಡೆ ಕಳಿಸಿದ್ವಿ ಸರ್, ನಾಲ್ಕು ಜನ ಆಚೆ ಕಡೆ ಕಳಿಸಿದ್ವಿ. 4 ಪುಟ್ಟಿ, 2 ಪುಟ್ಟಿ ಈ ಕಡೆಯಿಂದ, 4 ಪುಟ್ಟಿ ಆ ಕಡೆಯಿಂದ.
ಅಲ್ಲ, ಇದು ಬಿದ್ದಿದ್ದು ಯಾವಾಗ ಗೊತ್ತಾತ್ ನಿಮ್ಗೆ?
ನಮ್ಗೆ ಫಸ್ಟ್ನಾಗ ಅಲ್ಲಿ ಮೋಟರ್ ಎತ್ತವ್ರು ಹೇಳಿದ್ರು.
ಯಾವಾಗ ಎಷ್ಟು, ಒಂದು ಅರ್ಧ ತಾಸಿಂದ?
ಒಂದು 2 ನಿಮಿಷದಾಗ ಸರ್, ಈಗ 2 ನಿಮಿಷ ಕವರ್ದಾಗ 2 ನಿಮಿಷ ಆಗಲೇ ಅದು ಪ್ರಾಣ ಹೋಗೋ ಮೂಮೆಂಟ್ ಇತ್ತು ಸರ್ ಒಂದು. ಒಂದ್ 3 ಸಲ ಮುಳುಗಿ ಮುಳುಗಿ ಎದ್ದ ಅವನು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜು ಅಂತ.
ಮಂಜು.
ಮಂಜು ನಮ್ಮ ಹನುಮಂತ್ ಸರ ಸಾಸಾದ್ರಲ್ಲಿ.
ಎಷ್ಟು ಮಂದಿ ಕೂಡಿ ಇದು ಮಾಡಿದ್ರೆ?
ಇದರಲ್ಲಿ 6 ಜನ ಹೋಗಿದ್ರು ಸರ್.
6 ಜನ ಹೋಗಿದ್ರೆ. ನೀವು ಹಿಡಿದುಕೊಳ್ಳೆ ಸಿಕ್ತಾ ಅಥವಾ ಏನು ಒದ್ದಾಡಕತ್ತಿದ್ದ ಅವನು ಮತ್ತೆ?
ಸ್ವಲ್ಪ ಜಸ್ಟ್ ಮಿಸ್ ರೀ, ಮುಳುಗಿತ್ರಿ ಆಗಲೇ. ಜಸ್ಟ್ ಮುಳುಗಿದ ಅವನು. ಮುಳುಗಿದ ಕೂಡಲೇ ನಮ್ಮ ಹನುಮಂತ ಅವರು ತಳ ಕೈ ಹಾಕಿ ಮ್ಯಾಗ ಹೆಚ್ಕೊಂಡ್.
ಯಾವ ಕಾರಣಕ್ಕೆ ಬಿದ್ದ ಏನನ್ನೋದು ಗೊತ್ತಿಲ್ಲ.
ಏನು ಗೊತ್ತಿಲ್ರಿ ಅವನಿಗೆ.
ಅವನು ಏನು ಹೇಳ್ತಾ ಇಲ್ಲ.
ಅವನು ಏನೂ ಹೇಳ್ತಾ ಇಲ್ಲ. ಸ್ವಲ್ಪ ಡ್ರಿಂಕ್ಸ್ ಮಾಡ್ಯಾನ, ಸ್ವಲ್ಪ ಟೈಟ್ ಅದಾನ, ಡ್ರಿಂಕ್ಸ್ ಮಾಡ್ಯಾನ ಸರ್.
ಸರಿ.